ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ದೇವರಿಗೆ ಒಪ್ಪಿಗೆಯಾಗಿ ಮೆಚ್ಚುಗೆಯಾಗಿರ್ರಿ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಎರಡು ಪೇತ್ರ ಒಂದನೇ ಅಧ್ಯಾಯ ಹತ್ತರಿಂದ ಹನ್ನೊಂದನೇ ವಾಕ್ಯ. ಆದುದರಿಂದ ಸಹೋದರರೇ, ದೇವರು ನಿಮ್ಮನ್ನು ಕರೆದದ್ದನ್ನು ಆದುಕೊಂಡದ್ದನ್ನು ದೃಢಪಡಿಸಿಕೊಳ್ಳುವುದಕ್ಕೆ ಮತ್ತಷ್ಟು ಪ್ರಯಾಸಪಡಿರಿ. ಹೀಗೆ ನೀವು ಮಾಡಿದರೆ ಎಂದಿಗೂ ಎಡವುವುದಿಲ್ಲ ಮತ್ತು ನಮ್ಮ ಕರ್ತನೂ ರಕ್ಷಕನೂ ಆಗಿರುವ ಯೇಸುಕ್ರಿಸ್ತನ ನಿತ್ಯ ರಾಜ್ಯದಲ್ಲಿ ಪ್ರವೇಶಿಸುವ ಹಾಗೆ ದೇವರು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವನು. ಆಮೇನ್. ದೇವರ ಒಪ್ಪಿಗೆ ಗಳಿಸಿದ್ದಲ್ಲ, ಪಡೆದದ್ದು. ಅದು ನಿಮಗೆ ಅರ್ಹತೆಯ ಆಧಾರದ ಮೇಲೆ ಬರುವುದಿಲ್ಲ, ಆದರೆ ಕರುಣೆಯ ಆಧಾರದ ಮೇಲೆ ಬರುತ್ತದೆ. ಸೇವೆಯ ಜೀವನವು ದೇವರ ಅನುಮೋದನೆಯನ್ನು ಗೆಲ್ಲುವ ಪ್ರಯತ್ನದಿಂದ ಹರಿಯುವುದಿಲ್ಲ. ಇದು ನಮ್ಮ ಕರ್ತನಾದ ಯೇಸುಕ್ರಿಸ್ತನ ಮೂಲಕ ದೇವರ ಅನುಮತಿಯನ್ನು ಪಡೆಯುವ ಸಂತೋಷದಿಂದ ಹರಿಯುತ್ತದೆ. ಆಮೇನ್. ಒಂದು ಕ್ಷಣದ ಸೂಚನೆಯಲ್ಲಿ ಸತ್ಯದ ಪದವನ್ನು ಚಲಾಯಿಸಲು ನಾವು ಸಿದ್ಧರಾಗುವಂತೆ ನಮ್ಮನ್ನು ನಾವು ಅಂಗೀಕರಿಸಿದ್ದೇವೆಂದು ತೋರಿಸಲು ಅಧ್ಯಯನ ಮಾಡಬೇಕು ಎಂದು ಸತ್ಯವೇದ ಹೇಳುತ್ತದೆ. ನಾವು ವಾಕ್ಯವನ್ನು ತಿಳಿದಿರಬೇಕು ಮತ್ತು ದೇವರ ಉದ್ದೇಶದಂತೆ ಅದನ್ನು ಹಂಚಿಕೊಳ್ಳಬೇಕು. ನೇರವಾಗಿ, ಚಂಚಲವಾಗದೆ ಅಥವಾ ಇಂಪಾದ ಹೊಂದಿಕೆಯೊಂದಿಗೆ ಹೊದಿಕೆಯೊಂದಿಗೆ ನುಂಗಲು ಸುಲಭವಾಗುವ ರೀತಿಯಲ್ಲಿ. ಆತನ ಜೀವವು ಜೀವಂತವಾಗಿದೆ ಮತ್ತು ಸಕ್ರಿಯವಾಗಿದೆ. ಆಮೇನ್. ನಮ್ಮ ನಂಬಿಕೆಯು ದೇವರಿಂದ ನಮ್ಮ ಅನುಮತಿಯ ಆಧಾರವಾಗಿ ಪರಿಗಣಿಸಲ್ಪಡುತ್ತದೆ. ನಮ್ಮ ಕರ್ತನಾದ ಯೇಸುವನ್ನು ಮರಳಿ ಜೀವಕ್ಕೆ ತಂದವನನ್ನು ನಂಬುವ ಪ್ರತಿಯೊಬ್ಬರು. ಆಮೇನ್. ನಮ್ಮ ಕರ್ತನಾದ ಯೇಸು ನಮ್ಮ ವಿಫಲತೆಯ ಕಾರಣದಿಂದಾಗಿ ಮರಣಕ್ಕೆ ಒಪ್ಪಿಸಲ್ಪಟ್ಟನು ಮತ್ತು ನಾವು ದೇವರ ಅನುಮತಿಯನ್ನು ಪಡೆಯುವಂತೆ ಪುನರ್ಜೀವಕ್ಕೆ ತರಲಾಯಿತು. ಆಮೇನ್. ಜೀವನದಲ್ಲಿ ನಮ್ಮ ಗುರಿ ಮತ್ತು ಆದ್ಯತೆಯು ದೇವರ ಅನುಮತಿಯನ್ನು ಪಡೆಯುವುದಾಗಿದೆ ಎಂದು ಪೌಲ ಗಲಾತ್ಯದವರಿಗೆ ಬರೆದ ಪತ್ರಿಕೆಯಲ್ಲಿ ನಮಗೆ ನೆನಪಿಸುತ್ತಾನೆ. ನಾವು ಆತನ ಉದ್ದೇಶಗಳಿಗಾಗಿ ನಮ್ಮ ಹೃದಯಗಳನ್ನು ಸಂಯೋಜಿಸಬೇಕು, ಯಾಕೆಂದರೆ ನಾವು ಆತನ ನಿರ್ಮಾಣ. ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು. ನಾವು ಸತ್ಕಾರ್ಯಗಳನ್ನು ನಡೆಸುವವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು. ಆಮೇನ್. ದೇವರಿಗಾಗಿ ಜೀವಿಸುವುದು ಯಾವಾಗಲೂ ಇತರ ಜನರನ್ನು ಮೆಚ್ಚಿಸುವುದಲ್ಲ. ಮತ್ತಾಯ ಎಂಟನೇ ಅಧ್ಯಾಯ ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ವಾಕ್ಯ. ಆಗ ಒಬ್ಬ ಶಾಸ್ತ್ರಿಯು ಹತ್ತಿರಕ್ಕೆ ಬಂದು ಆತನಿಗೆ, ಗುರುವೇ, ನೀನು ಎಲ್ಲಿಗೆ ಹೋದರೂ ನಾನು ನಿನ್ನ ಹಿಂದೆ ಬರುತ್ತೇನೆ ಎಂದು ಹೇಳಲು ಯೇಸು ಅವನಿಗೆ, ನರಿಗಳಿಗೆ ಗುದ್ದುಗಳಿವೆ, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಿಗೆ ಗೂಡುಗಳಿವೆ, ಆದರೆ ಮನುಷ್ಯಕುಮಾರನಿಗೆ ತಲೆಯಿಡುವಷ್ಟು ಸ್ಥಳವೂ ಇಲ್ಲ ಎಂದು ಹೇಳಿದನು. ಶಿಷ್ಯರಲ್ಲಿ ಬೇರೊಬ್ಬನು, ಸ್ವಾಮಿ, ನಾನು ಮೊದಲು ಹೋಗಿ ನನ್ನ ತಂದೆಯ ಉತ್ತರ ಕ್ರಿಯೆಗಳನ್ನು ಮಾಡಿ ಬರುವಂತೆ ನನಗೆ ಅಪ್ಪಣೆಯ ಆಗಬೇಕು ಅನ್ನಲಾಗಿ ಯೇಸು ಅವನಿಗೆ, ನನ್ನ ಹಿಂದೆ ಬಾ, ಸತ್ತವರೇ ತಮ್ಮವರಲ್ಲಿ ಸತ್ತು ಹೋದವರ ಉತ್ತರ ಕ್ರಿಯೆಗಳನ್ನು ಮಾಡಲಿ ಎಂದು ಹೇಳಿದನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.